ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆ ಅದು ಕೆಲವರ ಪಾಲಿಗೆ ಕಂಟಕವಾಗುವಂಥ ಸಾಧ್ಯತೆ ಹೆಚ್ಚಿದೆ. ಯಾವ ಮಹಿಳೆ ಅಥವಾ ಮಹಿಳೆಯರ ಪತಿ GST ಕಟ್ತಾರೆ ಅಥವಾ ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ, ಅವರ ಏನು ಗೃಹಲಕ್ಷ್ಮಿ ಯೋಜನೆ ಏನು ಸ್ಕೀಮ್ ಇದೆ ಅದು ಬಂದಾಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಸಚಿವ ಸಂಪುಟದಲ್ಲಿ ಈ ಬಗ್ಗೆ ಚರ್ಚೆ ನಡೀತಾ ಇದೆ. ಕೆಲವರು ಅರ್ಹರಿಗೆ ಸಿಗಬೇಕು, ಈಗ ಅರ್ಹ ಅಲ್ಲದವರಿಗೆ ಸಿಗ್ತಾ ಇದೆ. ಹೀಗಾಗಿ ಅವರನ್ನು ಕಡಿತಗೊಳಿಸಬೇಕು, ಎಡಿಟ್ ಮಾಡಬೇಕು ಅಂಥೇಳಿ ಕೂಗು ಆ ಸಂಪುಟದ ಸಚಿವರಲ್ಲಿ ಕೇಳಿ ಬರ್ತಾ ಇದೆ. ಸಿದ್ದರಾಮಯ್ಯ ಅವರು ಕೂಡ ಇದಕ್ಕೆ ಸಹಮತಿಯನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ಬೋದು. ಮುಂದಿನ ಸಚಿವ ಸಂಪುಟದಲ್ಲಿ ಈ ಬಗ್ಗೆ ನಿರ್ಣಯ ಕೈಕೊಂಡ್ರೆ ಸಾವಿರಾರು ಮಹಿಳೆಯರಿಗೆ ಗೃಹಲಕ್ಷ್ಮಿ ಏನು ಯೋಜನೆ ಇದೆ ಅದು ಬಂದ್ ಆಗ್ತದೆ. ಈಗ 2.5 ಲಕ್ಷ ಏನು ಪ್ರತಿ ವರ್ಷ ಇನ್ಕಮ್ ಇದೆ ಅವರಿಗೆ ಮಾತ್ರ ಇದು ಲಭ್ಯ ಇದೆ. ನಂತರ APL BPL ಕಾರ್ಡ್ದವ್ರಿಗೆ. ಆದರೆ ಹೆಚ್ಚು ಮಹಿಳೆಯರು ಈ ಯೋಜನೆಯಿಂದ ಲಾಭವನ್ನು ಕೂಡ ಪಡಿತಾ ಇದ್ದಾರೆ. ಎಲ್ಲರಿಗೂ ನ್ಯಾಯ ಸಿಗಬೇಕು, ಅಬಲೆಯರು ಸಬಲರಾಗಬೇಕು, ಬಡವರು ಶ್ರೀಮಂತರಾಗಬೇಕು, ಆರ್ಥಿಕ ದೃಷ್ಟಿಯಿಂದ ಇವರೆಲ್ಲರೂ ಸಬಲರಾಗಬೇಕೆಂಬ ಉದ್ದೇಶದಿಂದ ಈ ಗೃಹಲಕ್ಷ್ಮಿ ಯೋಜನೆಯನ್ನು ತರಲಾಗಿತ್ತು. ತಮಗೆಲ್ಲ ಗೊತ್ತಿದೆ, ಇದೊಂದು ಅತ್ಯುತ್ತಮವಾದಂಥ ಯೋಜನೆ. ಅದರ ಎಲ್ಲರಿಗೂ ಕೊಡಬಾರ್ದಾಗಿತ್ತು. ಯಾರು ಹಣ ಉಳಿದ ಶ್ರೀಮಂತರಿದ್ದಾರೆ, GST ಕಟ್ತಾ ಇದ್ದಾರೆ, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಅವರಿಗೆ ಕೊಡಬಾರ್ದಂಬ ಕೂಗು ಕೂಡ ಆಗಿತ್ತು. ಆದ್ರೆ ಈಗ ಸರ್ಕಾರಕ್ಕೆ ಬುದ್ಧಿ ಬಂದಿದೆ. ಹೀಗಾಗಿ ಇನ್ನು GST ಕಟ್ತಾ ಇದ್ದಾರೆ, ಅವ್ರದ್ದು ಏನಾದರೂ ಬಂದ್ ಮಾಡಿದರೆ 9,000 ಕೋಟಿ ಹಣ ಉಳಿತೈತೆ. ಆ ಹಣವನ್ನು ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಬಳಸಿಕೊಳ್ಬೋದು ಅಂತೇಳಿ ಕೆಲವು ಸಚಿವರು ಸೂಚನೆಯನ್ನು ನೀಡಿದ್ದಾರೆ. ಮುಂದಿನ ಮಂತ್ರಿಮಂಡಲದಲ್ಲಿ ಈ ಬಗ್ಗೆ ಸ್ಪಷ್ಟ ನಿರ್ಣಯ ಹೊರಬೀಳುವಂಥ ಸಾಧ್ಯತೆ ಹೆಚ್ಚಿದೆ. ಸಿದ್ದರಾಮಯ್ಯ ಅವರು ಕೂಡ ಈ ಬಗ್ಗೆ ಚಿಂತನೆಯನ್ನು ನಡೆಸ್ತಾ ಇದ್ದಾರೆ. ನಂತರ ಸಾರ್ವಜನಿಕವಾಗಿಯೂ ಕೂಡ ಅಭಿವೃದ್ಧಿ ಕೆಲಸಗಳಿಗೆ ಹಣ ಇಲ್ಲ, ಹಣ ಉಳ್ಳವರಿಗೆ ಈ ಯೋಜನೆ ಸಿಗಬಾರ್ದಾಗಿತ್ತು ಎಂಬ ಕೂಗು ಕೂಡ ಸಾರ್ವಜನಿಕ ವಲಯದಲ್ಲೂ ಕೂಡ ಕೇಳಿ ಬರ್ತಾ ಇದೆ. ಶಾಸಕರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಒಟ್ಟಾರೆ ಈ ಸ್ಕೀಮ್ದಿಂದ ಕೆಲವರು ಹೋಳಿಗೆ ಊಟವನ್ನು ಹಾಕಿದ್ದಾರೆ. ಒಬ್ಬ ಮಹಿಳೆ ಬೆಳಗಾವಿ ಜಿಲ್ಲೆಯಲ್ಲಿ ಇಡೀ ಊರಿಗೆ 20,000 ಕೂಡಿಸಿ ಹೋಳಿಗೆ ಊಟವನ್ನು ಹಾಕಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಸನ್ಮಾನ ಮಾಡಿದರು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಸನ್ಮಾನ ಮಾಡಿದರು. ಇನ್ನೊಂದು ಊರಿನಲ್ಲಿ ಸೊಸೆಗೆ ಅತ್ತೆ 20,000 ಕೂಡಿಸ್ಕೊಂಡು ಫ್ಯಾನ್ಸಿ ಅಂಗಡಿಯನ್ನು ಕೂಡ ತೆಗೆದುಕೊಟ್ಟಿದ್ದಾರೆ. ಇನ್ನು ಕೆಲವರು ಕಣ್ಣು ಆಪರೇಷನ್ ಕೂಡ ಮಾಡ್ಕೊಂಡಿದ್ದಾರೆ. ಇದು ಸದುಪಯೋಗ ಆಗಿದೆ. ಇದು ಮತ್ತಷ್ಟು ಸದುಪಯೋಗ ಆಗಬೇಕೆಂಬ ಯೋಚನೆ ಸರ್ಕಾರದ ಮಟ್ಟದಲ್ಲಿ ಚರ್ಚೆಯಲ್ಲಿದೆ.
ಇನ್ನು ಎರಡನೇ ವಿಷಯ ಅಂತಂದರೆ 13 ವಿಶ್ವವಿದ್ಯಾಲಯಗಳಲ್ಲಿ ಏನು 80 ಸೆನೆಟ್ ಸದಸ್ಯರನ್ನ ನೇಮಕ ಮಾಡಬೇಕಾಗಿತ್ತು, ಅದನ್ನು ನೇಮಕ ಮಾಡಿದ್ದಾರೆ. ಆದರೆ ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಏನು ಚುನಾವಣೆ ಇದೆ, ಅದು ಬೇಗ ನಡಿಬೇಕು ಅನ್ನುವಂಥ ಕೂಗು ಕಾಂಗ್ರೆಸ್, BJP ಮತ್ತು JDS ಏನು ಕಾರ್ಯಕರ್ತರೇ ಅವರು ಒತ್ತಾಯವನ್ನು ಮಾಡ್ಕೋತಾನೆ ಬಂದಿದ್ದಾರೆ ಅನೇಕ ವರ್ಷಗಳಿಂದ. ಇವರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಅಧಿಕಾರಿಗಳೇ ದರ್ಬಾರ್ ನಡೆಸುತ್ತಿರೋದ್ರಿಂದ ಅಭಿವೃದ್ಧಿ ಕಾರ್ಯಗಳು ಕೂಡ ಇಲ್ಲಿ ಕುಂಠಿತಗೊಂಡಿವೆ ಅಂತ ಹೇಳ್ಬೋದು. ಆದಷ್ಟು ಬೇಗನೆ ಈ ಚುನಾವಣೆ ಪ್ರಕ್ರಿಯೆ ಮುಗಿಬೇಕು. ಹೈಕೋರ್ಟಿಗೆ ಕೂಡ ರಾಜ್ಯ ಸರ್ಕಾರ ಇದನ್ನೇ ಹೇಳಿದೆ, ನಮಗೆ 4 ವಾರ ಕಾಲಾವಕಾಶ ಕೊಡಿ, ನಾವು ಚುನಾವಣೆಯನ್ನು ನಡೆಸ್ತೀವಂತೆ ಚುನಾವಣೆ ಆಯೋಗಕ್ಕೂ ಹೇಳಿದ್ದಾರೆ, ಕೋರ್ಟ್ ಗಮನಕ್ಕೂ ತಂದಿದ್ದಾರೆ. ಅಂದರೆ ನವೆಂಬರ್ದಲ್ಲಿ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆ ನಡೆಯುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಒಟ್ಟಾರೆ ಈ ಗೃಹಲಕ್ಷ್ಮಿ ಯೋಜನೆಯ ಲಾಭ ಕೆಲವರಿಗೆ ಕಂಟಕ ಆಗ್ತಿದೆ, ಬಂದಾಗುವಂಥ ಸಾಧ್ಯತೆ ಹೆಚ್ಚಿದೆ. ಕಾರಣ ಅಂತಂದರೆ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಸಾಲ್ತಾ ಇಲ್ಲ. ಯಾರು ಇನ್ನೂ Sadanand Bamane YouTube channel subscribe ಮಾಡಲ್ಲ, ಲೈಕ್ ಮಾಡಲ್ಲ, ಶೇರ್ ಮಾಡಲ್ಲ, ಅವ್ರು ಮಾಡಬೇಕು. ಯಾಕಂದರೆ ಒಂದು ವಿಡಿಯೋ ಮಾಡೋದ್ರಿಂದ ಅನೇಕ ತೊಂದರೆಗಳು ಇವೆ. ನೀವು ಒಂದು ಲೈಕ್ ಕೊಟ್ಟರೆ ಅದೇ ನಮಗೆ ಸ್ಫೂರ್ತಿ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.